ದಯಮಾಡಿ ಪ್ಯಾಂಟ್ ಹಾಕೊಂಡವರು ಪಲ್ಲಕ್ಕಿ ಯಾರು ಮುಟ್ಟಬೇಡಿ. ಪ್ಯಾಂಟ್ ಅನ್ನು ಹಾಕೊಂಡವರು ಪಲ್ಲಕ್ಕಿ ಮುಟ್ಟಬೇಡಿ. ಪಲ್ಲಕ್ಕಿಯಿಂದ ಪಲ್ಲಕ್ಕಿ ಅವರವರಿಗೆ ಮಾತ್ರ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದೇವೆ.
स्वस्ति न इन्द्रो रुद्धश्रवाः सर्वतो मां पाहि पाहि समन्तात्। त्वं वाङ्मयस्त्वं चिन्मयः त्वमानन्दमयस्त्वं ब्रह्ममयः त्वं सच्चिदानन्दाद्वितीयोऽसि त्वं प्रत्यक्षं ब्रह्मासि त्वं ज्ञानमयो विज्ञानमयोऽसि। सर्वं जगदिदं तत्त्वो जायते, सर्वं जगदिदं तत्त्वतिष्ठते त्वयि प्रत्येते। त्वं भूमिरापो नलो निलो नभः गुणत्रयातीतः त्वं देहत्रयातीतः त्वं कालत्रयातीतः त्वं मूलाधारे स्थितोऽसि नित्यं त्वं शक्तित्रयात्मकः त्वां योगिनोर्ध्यायन्ति नित्यं। त्वं ब्रह्मा त्वं विष्णु त्वं रुद्र त्वम् इन्द्र त्वम् अग्नि त्वं युक्तं त्वं
ಬಲಿಯನ್ನು ಹಾಕ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಸಹಕಾರವನ್ನು ನೀಡಬೇಕಾಗಿ ನಾವು ಕೇಳ್ಕೊಂತ ಇದ್ದೇವೆ. ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ಮಹಾಗಣಪತಿಯ ರಥ ಕೇಳ್ಕೊಂತ ಇದ್ದೇವೆ. ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ಮಹಾಗಣಪತಿ ದೇವರ ಮಹಾಸ್ಯಂದನ ರಥೋತ್ಸವ ನೆರವೇರಲಿದೆ.
ದಯವಿಟ್ಟು ಭಕ್ತಾದಿಗಳಲ್ಲಿ ವಿನಂತಿ, ಗಣೇಶ್ವರ ರಥಾರೋಹಣ ಆಗತನಕ ಯಾರು ಅಕ್ಷತೆಯನ್ನ ಮತ್ತೆ ಬಾಳೆಹಣ್ಣು ಹೊಡಿಬಾರ್ದು ದಯವಿಟ್ಟು. ಇನ್ನು ರಥಾರೋಹಣ ಆಗಿಲ್ಲ. ರಥಾರೋಹಣ ಆದ್ಮೇಲೆ ದಯವಿಟ್ಟು ಅಕ್ಷತೆ ಮತ್ತು ಹಣವನ್ನ ಎಸೆಯೋರು, ಬಾಳೆಹಣ್ಣು ಎಸೆಯೋರು ಆಮೇಲೆ ಎಸೆಬೇಕು. ನಿಮಗೆ ಎಸೆದೇನು ಉಪಯೋಗ ಇಲ್ಲ.
ಕಿ ಸಾಗರ ಪುರಾಧೀಶ್ವರ ಕಿ ಮಹಾಗಣಪತಿ ಮಹಾರಾಜ್ ಕಿ.
ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಮಹಾಗಣಪತಿಯ ರಥೋತ್ಸವ ನೆರವೇರ್ತದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ತುಂಬ ಹೃದಯದ ಸಹಕಾರವನ್ನು ಕೊಡಬೇಕು. ಲೋಕಲೋಕಲಿಗೆ ಅವಕಾಶವನ್ನು ಕೊಡದೆ ಸಾಗರದ ಎಲ್ಲ ಸಮಸ್ತ ಭಕ್ತಾದಿಗಳ ನೇತೃತ್ವದಲ್ಲಿ ಯಶಸ್ವಿಯಾಗಿ ಮಹಾಗಣಪತಿಯ ರಥೋತ್ಸವ ನೆರವೇರ್ತಾ ಇದೆ. ಎಲ್ಲ ಭಕ್ತಾದಿಗಳ ಸಹಕಾರವನ್ನು ಕೊಡಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಏನಮ್ಮ?
ಏನೋ ಜನ ಆಗ್ಬೋದು ಈ ಸಲ.
ಗಣಪತಿ.
ವರ್ಷ ಆಗತ್ತಾ? ಮುಂದಿನ ವರ್ಷ ಆಗಲ್ಲ.
ಅಲ್ಲ, ವ್ಯಾಪಾರಕ್ಕೆ.
ವ್ಯಾಪಾರ ಆಗತ್ತೆ.
ಈಶ್ವರ ಕಿ.
ಕೇಳಲ್ಲ ಸಾಗರದಾಗ.
ನಾಳೆ ದಿನ ಸಂಜೆ 7 ಗಂಟೆಗೆ 5 ಗಂಟೆಗೆ ಸರಿಯಾಗಿ ಮಹಾಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿ ಮಹಾಗಣಪತಿ ರಂಗಮಂಟಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ದಯಮಾಡಿ ಎಲ್ಲ ಭಕ್ತಾದಿಗಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ಸವಿನಯ. ಹಲೋ ಹಲೋ, ದಯಮಾಡಿ ಮಹಿಳೆ ಮತ್ತು ಮಕ್ಕಳು ದಯಮಾಡಿ ಸಹಕರಿಸಬೇಕು.
ಸಿದ್ಧಿ ವಿನಾಯಕನಿಗೆ, ವಿಘ್ನೇಶ್ವರಿಗೆ, ಶ್ರೀ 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 ಸಾಗರದ ಮಹಾಗಣಪತಿಗೆ.
ರಥದ ಎಡಭಾಗ, ಬಲಭಾಗ, ಮುಂಭಾಗದಲ್ಲಿ ಯಾರು ನಿಲ್ಬೇಡಿ. ದಯಮಾಡಿ ಪ್ಯಾಂಟ್ ಹಾಕೊಂಡು ಯಾರು ಕೂಡ ಮುಂಭಾಗದಲ್ಲಿ ನಿಲ್ಬೇಡಿ. ಸುಂದರ ರಥೋತ್ಸವ ಸಡಗರ ಸಂಭ್ರಮದೊಂದಿಗೆ ಯಶಸ್ವಿಯಾಗಿ ನೆರವೇರ್ತಾ ಇದೆ. ನಾವು ಕೇಳ್ಕೊಳ್ತಾ ಇದ್ದೇವೆ. ಇಂದು ರಾತ್ರಿ 10 ಗಂಟೆಗೆ ಸರಿಯಾಗಿ ಮಹಾಗಣಪತಿಯ ರಾಜಬೀದಿ ಉತ್ಸವ ಹಾಗೂ ರಥೋತ್ಸವ ಇರುತ್ತದೆ. ದಯಮಾಡಿ ಎಲ್ಲ ಭಕ್ತ ಬಂದು ಈ ಕಾರ್ಯಕ್ರಮವನ್ನ ಚಂದಗಾಣಿಸಿಕೊಡಬೇಕಾಗಿ ಸವಿನಯ ಪ್ರಾರ್ಥನೆ. ರಾತ್ರಿ ಬರುವಾಗ ಕೂಡ ಶ್ರದ್ಧೆಯಿಂದ, ಭಕ್ತಿಯಿಂದ, ಮಡಿಯಿಂದ ಪಂಚೆ ಇಟ್ಟು ಬರಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಪೆಟ್ರೋಲ್ ಹಾಕ್ಬಿಟ್ಟಿರಿ ಮತ್ತೆ ಅಲ್ಲಿ.
ಆಯುರ್ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಮುಂದಿನ ದಿನದಲ್ಲಿ ಇನ್ನು ಹೆಚ್ಚಿನ ಸೇವೆ ಮಾಡುವಂತ ಶಕ್ತಿಯನ್ನ ಮಹಾಗಣಪತಿ ಅವರಿಗೆ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹಾಗೆ ಈ ಒಂದು ಇಡೀ ಸಾವಿರ ಆಯುರ್ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಇನ್ನು ಹೆಚ್ಚಿನ ಸೇವೆ ಮಾಡುವಂತ ಶಕ್ತಿಯನ್ನು ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ವಿರಾಟ್ ಅಂತ ಹುಡುಗ ಅಲ್ಲಿ ಕೌಂಟರ್ ಹತ್ರ ಇದ್ದಾನೆ. ವಿರಾಟ್ ಅಂತ ಹುಡುಗ ಕೌಂಟರ್ ಹತ್ರ ಇದ್ದಾನೆ.
ವಿರಾಟ್ ಅನ್ನುವ ಹುಡುಗ ಕೌಂಟರ್ ಹತ್ರ ಇದ್ದಾನೆ, ದಯಮಾಡಿ ಅವರಿಗೆ ಪಂಚಗಜ ಕೊಡಲಿ. ವಿರಾಟ್ ಅನ್ನುವ ಹುಡುಗ ಅವರ ತಂದೆ ತಾಯಿ ಯಾರೇ ಇದ್ರು ಕೂಡ ಬಂದು ಕರ್ಕೊಂಡು ಹೋಗ್ಬೇಕಾಗಿ ನಾವು ಕೇಳ್ಕೊಂತ ಇದ್ದೇವೆ. ವಿರಾಟ್ ಅನ್ನುವ ಹುಡುಗ ತಮ್ಮ ಮಕ್ಕಳ ಬಗ್ಗೆ ಗಮನವಿರಲಿ, ಮೊಬೈಲ್ ಹಾಗೂ ಪರ್ಸ್ಗಳ ಬಗ್ಗೆ ಗಮನವಿರಲಿ ಅಂತೇಳಿ ನಾವು ಕೇಳ್ಕೊಂತ ಇದ್ದೇವೆ. ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ರಥೋತ್ಸವ ನೆರವೇರುತ್ತೆ.
ವಾ, ಸೂಪರ್ ನೋಡ, ಸೂಪರ್.
ನಾವು ಕೇಳ್ಕೊಳ್ತಾ ಇದ್ದೇವೆ. ಇಂದು ರಾತ್ರಿ 10 ಗಂಟೆಗೆ ಸರಿಯಾಗಿ ಮಹಾಗಣಪತಿಯ ರಾಜಬೀದಿ ಉತ್ಸವ ಹಾಗೂ ರಥೋತ್ಸವ ಇರುತ್ತದೆ. ದಯಮಾಡಿ ಎಲ್ಲ ಭಕ್ತ ಬಂದು ಈ ಕಾರ್ಯಕ್ರಮವನ್ನ ಚಂದ ಕಾಣಿಸಿಕೊಡಬೇಕಾಗಿ ಸವಿನಯ ಪ್ರಾರ್ಥನೆ. ರಾತ್ರಿ ಬರುವಾಗ ಕೂಡ ಶ್ರದ್ಧೆಯಿಂದ, ಭಕ್ತಿಯಿಂದ, ಮಡಿಯಿಂದ ಪಂಚೆ ಇಟ್ಟು ಬರಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಪೆಟ್ರೋಲ್ ಹಾಕ್ಬಿಟ್ಟಿರಿ ಮತ್ತೆ ಅಲ್ಲಿ.
ಆಯುರ್ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಮುಂದಿನ ದಿನದಲ್ಲಿ ಇನ್ನು ಹೆಚ್ಚಿನ ಸೇವೆ ಮಾಡುವಂತ ಶಕ್ತಿಯನ್ನ ಮಹಾಗಣಪತಿ ಅವರಿಗೆ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹಾಗೆ ಈ ಒಂದು ಇಡೀ ಸಾವಿರ ಆಯುರ್ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಇನ್ನು ಹೆಚ್ಚಿನ ಸೇವೆ ಮಾಡುವಂತ ಶಕ್ತಿಯನ್ನು ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ವಿರಾಟ್ ಅಂತ ಹುಡುಗ ಅಲ್ಲಿ ಕೌಂಟರ್ ಹತ್ರ ಇದ್ದಾನೆ.
ವಿರಾಟ್ ಅನ್ನುವ ಹುಡುಗ ಕೌಂಟರ್ ಹತ್ರ ಇದ್ದಾನೆ, ದಯಮಾಡಿ ಅವರಿಗೆ ಪಂಚಗಜ ಕೊಡಲಿ. ವಿರಾಟ್ ಅನ್ನುವ ಹುಡುಗ ಅವರ ತಂದೆ ತಾಯಿ ಯಾರೇ ಇದ್ರು ಕೂಡ ಬಂದು ಕರ್ಕೊಂಡು ಹೋಗ್ಬೇಕಾಗಿ ನಾವು ಕೇಳ್ಕೊಂತ ಇದ್ದೇವೆ. ವಿರಾಟ್ ಅನ್ನುವ ಹುಡುಗ, ತಮ್ಮ ಮಕ್ಕಳ ಬಗ್ಗೆ ಗಮನವಿರಲಿ, ಮೊಬೈಲ್ ಹಾಗೂ ಪರ್ಸ್ಗಳ ಬಗ್ಗೆ ಗಮನವಿರಲಿ ಅಂತೇಳಿ ನಾವು ಕೇಳ್ಕೊಂತ ಇದ್ದೇವೆ. ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ರಥೋತ್ಸವ ನೆರವೇರುತ್ತೆ.
ವಾ, ಸೂಪರ್ ನೋಡ, ಸೂಪರ್.